Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು ಪಂಚಮುಖಿ ಆಂಜನೇಯ ಸ್ವಾಮಿಯವರ ದರ್ಶನ ಮತ್ತು ಅದರ ಬಗ್ಗೆ ಒಂದು ಕಿರು ಪರಿಚಯನ ಮಾಡಿಕೊಡ್ತೀನಿ. ಸೊ ಬನ್ನಿ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ. ಇದು ವಿಶ್ವದಲ್ಲೇ ಅತಿ ಎತ್ತರವಾದ ಆಂಜನೇಯನ ಮೂರ್ತಿ. ಈ ಆಂಜನೇಯನ ಮೂರ್ತಿ ಬಂದು ತುಮಕೂರು ಜಿಲ್ಲೆಯ ಕುಣಿಗಲ್ನ ಬಿದನಗೆರೆಯಲ್ಲಿ ನಿರ್ಮಿಸಲಾಗಿರುವ ರಾಮನ ಬಂಟ ಹನುಮಂತನ ಬೃಹತ್ ಮೂರ್ತಿಯನ್ನು ನಾವಿವತ್ತು ನೋಡೋಣ. ಇದು ತುಮಕೂರು ಜಿಲ್ಲೆಗೆ ತುಂಬ ಹತ್ತಿರದಲ್ಲಿದೆ. ಸೊ ಕುಣಿಗಲ್ ತಾಲೂಕಿನಲ್ಲಿದೆ. ಸೊ ಬರ್ಬೋದು ನೀವು ಇಲ್ಲಿ. ಈ ಮೂರ್ತಿಯನ್ನು ನೋಡೋದೇ ಒಂದು ಅದೃಷ್ಟ ಅಂತ ಹೇಳ್ಬೋದು. ಸೊ ನಾವು ಈ ಮೂರ್ತಿ ಮುಂದೆ ನಿಂತರೆ ಎಷ್ಟು ಚಿಕ್ಕದಾಗಿ ಕಾಣ್ತೀವಿ ಅಂತ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ಕೊಡ್ತೀನಿ. ಸೊ ನಾನು ಈ ವಿಡಿಯೋಸ್ಗಳನ್ನ ನಿಮಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನ ಕುಣಿಗಲ್ ರೂಟು ತುಮಕೂರು ಕಡೆ ಹೋಗ್ಬೋದು. ನೀವು ಈ ರೀತಿ ಹೋಗಬೇಕಾದ್ರೆ ನೀವು ಈ ಪ್ಲೇಸ್ಗೆ ವಿಸಿಟ್ ಮಾಡಲಿ ಅಂತ ಹೇಳಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಮತ್ತು ಪ್ರಶಾಂತವಾಗಿದೆ. ಈ ಮೂರ್ತಿಯ ಎತ್ತರ ಬಂದು ನೂರ ಅರವತ್ತ ಒಂದು ಅಡಿ ಎತ್ತರದಲ್ಲಿದೆ. ಅಂದರೆ ನೀವೇ ಲೆಕ್ಕ ಹಾಕಿ, ನಾವು ಬರೀ ಐದಡಿ ಆರಡಿ ಹಿಂಗಿರ್ತೀವಿ. ನೂರ ಅರವತ್ತ ಒಂದು ಅಡಿ ಅಂದರೆ ಎಷ್ಟು ಎತ್ತರದಲ್ಲಿರ್ಬೋದು. ಆ ಮೂರ್ತಿನ ನಿಜವಾಗ್ಲೂ ನಾವು ಮುಂದೆ ಹೋಗಿ ನೋಡೋದಾದರೆ ನಮಗೆ ನಾವು ಎಷ್ಟು ಪುಟಾಣಿಯಾಗಿ ಕಾಣಿಸ್ತೀವಿ ಅಂದರೆ ನೀವು ನೋಡ್ಬೋದು. ಸೊ ಬನ್ನಿ ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಹೋಗೋಣ ನಾವು. ಈ ಪಂಚಮುಖಿ ಆಂಜನೇಯನ ಅವತಾರ ವಿಶೇಷ ಲೋಕ ಕಲ್ಯಾಣಕ್ಕೆ ಹನುಮಂತನ ಅವತಾರ ಎತ್ತಿದ ಹನುಮಂತನ ಶಕ್ತಿಯಿಂದ ಈ ಮೂರ್ತಿ ತಲೆ ಎತ್ತಿದೆ. ಇದೊಂದು ಅದ್ಭುತ ಕಲಾಕೃತಿ. ಇಬ್ಬರು ಸ್ವಾಮೀಜಿಗಳು ಜೀವ ತುಂಬುವ ಕೆಲಸ ಮಾಡಿದ್ದಾರೆ. ಈ ಮೂರ್ತಿ ನಿರ್ಮಾಣ ಆಗಕ್ಕೆ ಒಬ್ಬರು ವ್ಯಕ್ತಿ ಇದ್ದಾರೆ. ಸೊ ಅವರ ಹೆಸರು ಬಂದು ಧನಂಜಯ ಗುರೂಜಿ ಅವರ ಈ ಮಹತ್ ಕಾರ್ಯ ನಿಜಕ್ಕೂ ಸ್ಮರಣೀಯ ಅಂತ ಹೇಳ್ಬೋದು. ಈ ಮೂರ್ತಿ ನಿರ್ಮಾಣ ಆಗೋಕ್ಕೂ ಈ ಮೂರ್ತಿಯ ಹಿಂದೆ ಕೆಲವು ಕಾರಣಗಳಿವೆ ಮತ್ತು ಇದು ಹೇಗೆ ಪ್ರೇರಣೆಯಾಯಿತು ಅಂತಲೂ ಸಹ ನಾವು ತಿಳ್ಕೊಳ್ಳೋದಾದರೆ, ಇದು ಕನಸಿನಲ್ಲಿ ಪ್ರೇರಣೆಯಾದ ಯೋಜನೆ ಇದಾಗಿದೆ. ಈ ವಿಗ್ರಹ ನಿರ್ಮಾಣ ಕಾಮಗಾರಿಯನ್ನು ತಮಿಳುನಾಡಿನ ಮಾರಿಮುತ್ತು ಅವರಿಗೆ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ ಕಾಮಗಾರಿಯನ್ನು ವಹಿಸಲಾಗಿರುತ್ತದೆ. ಮಾರಿಮುತ್ತು ತಮ್ಮ ಐವತ್ತು ಕಾರ್ಮಿಕರ ತಂಡದೊಂದಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಿದ್ದರು. ಈ ಕಾಮಗಾರಿ ಕೆಲಸವನ್ನು ಸತತ ಏಳು ವರ್ಷ ತಗೊಂಡಿದ್ದಾರೆ ಈ ಮೂರ್ತಿನ ನಿರ್ಮಾಣ ಮಾಡೋಕ್ಕೆ. ಆದರೂ ಏಳು ವರ್ಷ ಅಂದರೆ ಸುಮ್ಮನೆನಾ? ನೋಡ್ಬೋದು ನೀವು ಈ ವಿಗ್ರಹದ ಮೂರ್ತಿನ ಎಲ್ಲೂ ಸಹ ಒಂದು ಕಡೆಯೂ ಸಹ ಅವರು ವ್ಯತ್ಯಾಸ ಆಗದೇ ಇರೋ ರೀತಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಅಂದರೆ ಅವರ ಪರಿಶ್ರಮ ಎಷ್ಟಿದೆ ಅಂತ ನಾವು ಇಲ್ಲಿ ಕಾಣ್ಬೋದು. ಕೊಟ್ಟಿರೋ ಕೆಲಸನ ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ನೀವು ಒಮ್ಮೆ ಭೇಟಿ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇವರು ವಿಗ್ರಹನ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಆದರೂ ಮೋಡಗಳ ಮಧ್ಯೆ ಈಗ ನಾವು ನೋಡ್ಬೋದು, ಸುತ್ತಮುತ್ತ ಮೋಡ, ಬರೀ ಮೋಡನೇ ಕಾಣುತ್ತೆ. ನಾವು ಹಿಂಗೆ ತಲೆ ಎತ್ತಿ ನೋಡಿದಾಗ ವಿಗ್ರಹ ಮೋಡಗಳ ಜೊತೆ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ನಾನು ಮುಂದೆಯಿಂದ ತೋರಿಸ್ಕೊಡ್ತೀನಿ. ಇವಾಗ ನೋಡೋಕೆ ಹೋಗೋಣ ಯಾವ ರೀತಿ ಇದೆ ಅಂತ ಹೇಳಿ ವಿಗ್ರಹ. ನಿಜವಾಗ್ಲೂ ನಾವು ಮೇಲ್ಗಡೆ ಹೋದಾಗ ಎಷ್ಟು ಪುಟಾಣಿಯಾಗಿದ್ದೀವಿ ಅಂದರೆ, ನಾವು ಆ ಕಾಲಿದೆಯಲ್ಲ ಅದ್ರ ಖಡ್ಗ ಅಷ್ಟೇ ನಾವಿರೋದು, ಪಾದದಷ್ಟು ಅಷ್ಟೇ ನಾವು ಬರೋದು. ಅದ್ರಗಿಂತ ಎತ್ತರ ನಾವು ಹಿಂಗೆ ಬಾಗಿ ನಮಸ್ಕರಿಸ್ತೀವಿ ಅಂದರೆ ಅದ್ರಗಿಂತ ಒಂದು ಸ್ವಲ್ಪ ಎತ್ತರ ಇರ್ಬೋದಷ್ಟೇ. ತುಂಬ ಹೈಟ್ ಇರೋರು, ಒಂದು ಆರು ಅಡಿ ಇರೋರು ಆ ಖಡ್ಗದಿಂದ ಸ್ವಲ್ಪ ಎತ್ತರಕ್ಕೆ ಬರ್ಬೋದು. ನಾವಂತೂ ತುಂಬಾ ನೋಡ್ತಾ ಇರ್ಬೋದು ನೀವು, ನೋಡಿ ನಾವು ಎಷ್ಟು ಪುಟಾಣಿಯಾಗಿ ಕಾಣ್ತಾ ಇದ್ದೀವಿ ಅಂತ ಹೇಳಿ. ತುಂಬ ಜನ ಬರ್ತಾಯಿದ್ರು. ಮತ್ತು ಅಲ್ಲಿ ಏನಂತ ಹೇಳಿದರೆ ಪಾದನ ನಮಸ್ಕರಿಸ್ಬೇಕು ಅಂತ ಹೇಳ್ತಾರೆ. ಸೊ ಮೇಲೆ ಹತ್ತಿ ನಾವು ಪಾದನ ನಮಸ್ಕರಿಸಿ ಅಲ್ಲಿಂದ ಹೊರಟ್ವಿ. ಸೊ ನೀವು ಹೂವಿನ ಹಾರನ ಎಲ್ಲ ನೋಡ್ಬೋದು, ಎಷ್ಟು ಚೆನ್ನಾಗಿ ಅವರು ಅದನ್ನು ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ ಎಷ್ಟು ಉದ್ದ ಇದೆ ಅಂದರೆ ನೂರ ಅರವತ್ತೊಂದು ಅಡಿ ಎತ್ತರದ ಆಂಜನೇಯನಿಗೆ ಅಷ್ಟು ದೊಡ್ಡ ಹಾರನ ಅಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಪ್ರತಿಯೊಂದೂ ಅಷ್ಟೇ. ಇದು ಹಿಂದ್ಗಡೆ ಇರೋ ಹಾವು, ಗದೆಯ ಹಿಂದೆ ಹಾವು ಮತ್ತು ಹುತ್ತಾನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ಬೋದು ನೀವು ಹಾವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಗದೆ ಹಿಂದೆ ಹಾವಿದೆ. ಅವರು ಹುತ್ತ ಮತ್ತು ಹಾವು ಕೂಡ ಇದೆ ಇಲ್ಲಿ. ಮತ್ತು ದೇವ್ರು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ ಮಾತ್ರ. ಇದು ನಾವು ಮೇಲ್ಗಡೆ ಹೋಗಬೇಕು ಅಂದರೆ ಒಬ್ರಿಗೆ ಟೆನ್ ರುಪೀಸ್ ಇಸ್ಕೋತಾರೆ. ನಾವು ಇಬ್ಬರು ಹೋಗಿದ್ವಿ, ಟ್ವೆಂಟಿ ರುಪೀಸ್ ಕೊಟ್ಟು ನಾವು ಮೇಲ್ಗಡೆ ಹೋಗಿ ನೋಡಿಕೊಂಡು, ಮತ್ತು ಜೇನು ಕಟ್ಟಿದೆ, ನೀವು ನೋಡ್ಬೋದು ಬಾಲದ ಹಿಂಭಾಗ ಜೇನು ಕಟ್ಟಿದೆ. ತುಂಬ ದಿನಗಳಿಂದ ನಾವು ಇಲ್ಲಿಗೆ ಹೋಗಬೇಕು ಅಂತ ಅನ್ಕೋತಾ ಇದ್ದೋ. ಸೊ ಇವಾಗ ಕಾಲ ಕೂಡಿ ಬಂತು, ಸೊ ಹೋದ್ವಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಮತ್ತು ವ್ಯೂವರ್ಸ್ಗೆ ಈ ವಿಗ್ರಹನ ನಾನು ಪರಿಚಯ ಮಾಡಿಕೊಡೋಣ ಅಂದ್ಕೊಂಡೆ. ತುಂಬ ಚೆನ್ನಾಗಿದೆ ಮಾತ್ರ ಪ್ಲೇಸು. ಇವಾಗ ನೋಡ್ಕೊಂಡು ಕೆಳಗಿಳೀತಾ ಇದ್ದೀವಿ. ಆದರೂ ಅಲ್ಲಿ ಹೋದಾಗ ತುಂಬಾ ಚಿಕ್ಕದಾಗಿ ಕಾಣಿಸ್ತೀವಿ, ಕೆಳಗಡೆ ನಿಂತರಂತೂ ಇನ್ನೂ ಎತ್ತರವಾಗಿ ಕಾಣುತ್ತೆ. ಸೊ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಕಲ್ಯಾಣ ಮಂಟಪ. ಇಲ್ಲಿ ಕೆಲವೊಂದು ಸಮಾರಂಭಗಳಾಗಿರ್ಬೋದು, ಕೆಲವ್ರು ಮಾಡ್ತಾರಲ್ವ ಮದುವೆ ಎಲ್ಲ ಹಂಗೆ ಮಾಡೋಕ್ಕೆ, ಮತ್ತು ಅಡುಗೆ ಮಾಡೋದು ಸಹ ಇಲ್ಲೇ.
ಮತ್ತು ಗೋವು, ಶ್ರೀಮಠದಲ್ಲಿ ಗೋವು ಸಹ ಇವರು ಸಾಕಿದ್ದಾರೆ. ಇಲ್ಲಿ ನೋಡಿ ನೀರಿನ ವ್ಯವಸ್ಥೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಶ್ರೀಮಠದ ಗೋಶಾಲೆ ಇದು. ಸೊ ನೀವು ಗೋವುಗಳನ್ನ ನೋಡ್ಬೋದು, ಎಷ್ಟು ಶುಚಿತ್ವ ಕಾಪಾಡಿದ್ದಾರೆ ಅಂದರೆ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನು ಪೋಸ್ ಕೊಡ್ತಾ ಇದೆ ನೋಡಿ, ನಾನು ಕ್ಯಾಮ್ರಾ ಹತ್ರ ತೊಗೊಂಡು ಹೋಗ್ತಾ ಇದ್ದರೆ ಮೊಬೈಲು ಎಷ್ಟು ಚೆನ್ನಾಗಿ ಎಲ್ಲ ಹಸುಗಳು ಕೆಲವೊಂದು ತಿರುಗಿ ತಿರುಗಿ ನನ್ನೇ ನೋಡ್ತಾ ಇದ್ದವು ಕ್ಯಾಮ್ರಾದಲ್ಲಿ. ಅವಕ್ಕೂ ಗೊತ್ತಾಗುತ್ತೇನೋಪ್ಪ ನಾವು ಕ್ಯಾಮ್ರಾದಲ್ಲಿ ಫೋಟೋ ವೀಡಿಯೋ ಮಾಡ್ತೀವಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅದು ಆ ಕಡೆ ತಿರುಗ್ತಾನೆ ಇಲ್ಲ. ಇನ್ನೊಂದು ತೋರಿಸ್ತೀನಿ. ಇದು ಕೆಂಚು ಕಲರ್ ಇದೆಯಲ್ಲ, ಇದು ನೋಡಿ ಎಷ್ಟು ಚೆನ್ನಾಗಿ ತಿರುಗ್ತು ನೋಡಿ ನೋಡಿ ಅಲ್ಲಿ. ಅದಕ್ಕೆ ನಾನು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೆ. ಎಷ್ಟು ಚೆನ್ನಾಗಿ ತಿನ್ಕೊಂಡು ಈ ಕಡೆಯೇ ನೋಡ್ತಾಯಿದ್ದೆ. ಇನ್ನೆಲ್ಲ ತಿನ್ನೋ ಬ್ಯುಸಿಲಿದ್ದರು, ಮೇವು ಹಾಕಿದ್ರಲ್ವ, ಸೊ ಅದೆಲ್ಲ ತಗೋತಾಯಿತ್ತು. ಸೊ ತುಂಬ ಖುಷಿ ಆಯಿತು ನನಗೆ. ಇದು ನೋಡಿ ಮೇಲೆ ಹತ್ಬಿಟ್ಟಿದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಲ್ವಾ. ಮತ್ತು ನೋಡ್ಬೋದು ನೀವು ಅಲ್ಲಿ ಎಲ್ಲೂ ಸಹ ಸಗಣಿ ಆಗಲಿ ಎಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ನಾವು ನೋಡ್ತಾ ಬಂದ್ವಿ, ಒಂದು ನಾಯಿನ ಸಾಕಿದ್ದಾರೆ, ಅದು ಸಹ ತುಂಬ ಚೆನ್ನಾಗಿತ್ತು. ಹಿಂಭಾಗದಿಂದ ನೋಡೋದಾದರೆ ನೋಡಿ ಈ ರೀತಿ ಕಾಣುತ್ತೆ. ಸೊ ಗದೆ ಮಾತ್ರ ಸೂಪರಾಗಿದೆ, ನೀವು ನೋಡ್ಬೋದು. ಆಂಜನೇಯನಿಗೆ ಗದೆ ಇದ್ರೇ ಅದಕ್ಕೊಂದು ಕಳೆ ಅಂತ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ವಿಗ್ರಹನ ನೋಡಿ. ಸೊ ನೀವು ತುಮಕೂರು ಸೈಡು ಅಥವಾ ಕುಣಿಗಲ್ ಸೈಡ್ ಹೋದರೆ ಈ ವಿಗ್ರಹನ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಶ್ರೀ ಧನಂಜಯ ಗುರೂಜಿಯವರು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ವ್ಯಾಪಾರ ಮಾಡ್ತಾ ಇರ್ತಾರಂತೆ. ಸೊ ರೈತಾಪಿ ಕುಟುಂಬದಲ್ಲಿ ಇವರು ಸಹ ಜನನವಾಗಿದ್ದು, ಸೊ ಈ ಒಂದು ಅವರ ಜಮೀನಿನಲ್ಲಿ ಹುತ್ತ ಇರುತ್ತೆ. ಸೊ ಆ ಹುತ್ತನ ಅವರು ಕೆಲವರು ಕೆಡವ್ತಾರಲ್ವ, ಆ ರೀತಿ ಕೆಡವಿದ್ದಾರೆ. ಸೊ ಆವಾಗ ಕೆಲವೊಂದು ಮನೆಯಲ್ಲಿ ಸಾವು ನೋವು ಈ ರೀತಿ ಕೆಲವೊಂದು ಸಮಸ್ಯೆಗಳು ಉದ್ಭವವಾಗುತ್ತೆ. ಈ ರೀತಿ ಸಮಸ್ಯೆಗಳು ಏನಕ್ಕೆ ಆಗ್ತಾ ಇದ್ದಾವೆ ಅಂತ ಅಂದ್ಕೋಬೇಕಾದ್ರೆ, ಸೊ ಈ ರೀತಿ ಹುತ್ತ ಕೆಡವಿದ್ರಿಂದ ಈ ರೀತಿ ಆಯ್ತೇನೋ ಅಂತ ಹೇಳಿ ಹುತ್ತಕ್ಕೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಕನಸಿನಲ್ಲಿ ಶನಿ ಮಹಾತ್ಮ ಬಂದು ನೀವಿಲ್ಲಿ ಆಂಜನೇಯನ ಪುತ್ಥಳಿ ನಿರ್ಮಿಸಬೇಕು ಅಂತ ಹೇಳಿದರು ಅಂತ ಇಲ್ಲಿಯ ವಾಡಿಕೆ. ಮತ್ತು ತುಂಬ ವಿಡಿಯೋಸ್ಗಳಲ್ಲಿ ನೀವು ನೋಡ್ಬೋದು. ಇಲ್ಲಿಯ ಒಂದು ಈ ವಿಗ್ರಹನ ಏನಕ್ಕೆ ಇಲ್ಲಿ ನಿರ್ಮಾಣ ಆಯಿತು ಅನ್ನೋದಕ್ಕೆ ಇದು ಕನಸಿನಲ್ಲಿ ಬಂದಂತಹ ಒಂದು ಯೋಜನೆ ಅಂತ ಹೇಳಿ ಕರೀತಾರೆ. ಸೊ ಕೆಲವೊಂದು ಭಕ್ತಾದಿಗಳಿಂದ ದೇಣಿಗೆಯನ್ನು ಎಲ್ಲ ಸಂಗ್ರಹಿಸಿ ದೊಡ್ಡ ಮೂರ್ತಿ ನಿರ್ಮಿಸಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನ ಕೂಡ ಇದೆ. ಅವರು ಧನಂಜಯ ಗುರೂಜಿಯವರು ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದಂತಹ ಗುರೂಜಿಯವರು. ಸೊ ಈ ವಿಗ್ರಹನ ನೋಡ್ತಾ ಬಂದರೆ ನಾವು ವರಹ, ಗರುಡ, ಆಂಜನೇಯ, ನರಸಿಂಹ, ಹಯಗ್ರೀವ, ಇಷ್ಟು ಅವತಾರಗಳನ್ನು ಇಲ್ಲಿ ಇವರು ಪ್ರತಿಬಿಂಬಿಸಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿತ್ತು, ನಾವು ಹೋದ್ವಿ. ನನಗೆ ತುಂಬ ದಿನದಿಂದ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೋತಾ ಇದ್ದೆ. ವಿಶ್ವದ ಅತಿ ಎತ್ತರದ ನೂರ ಅರವತ್ತೊಂದು ಅಡಿ ಎತ್ತರದ ಶ್ರೀ ಆಂಜನೇಯ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ತುಂಬ ಚೆನ್ನಾಗಾಯಿತು. ನನಗೆ ತುಂಬ ಇಷ್ಟ ಆಯಿತು ಇಲ್ಲಿ ಬಂದು ನೋಡಿದ್ದು. ತುಂಬ ಎತ್ತರದಲ್ಲಿದೆ. ಸೊ ನಾವಂತೂ ಸಿಕ್ಕಾಪಟ್ಟೆ ತುಂಬ ಪುಟಾಣಿಯಾಗಿ ಕಾಣ್ತೀವಿ. ಏನು ನಾವು ಇಷ್ಟು ಚಿಕ್ಕದಾಗಿ ಕಾಣ್ತೀವಾ ಅನ್ನೋಷ್ಟು ನೀವು ಅದನ್ನು ನೀವು ಅಲ್ಲಿ ಹೋಗಿ ಅನುಭವಿಸಿದಾಗ ಆ ಖುಷಿ ನಿಮಗೆ ಗೊತ್ತಾಗುತ್ತೆ. ಓ, ಏನು ಇಷ್ಟು ದೊಡ್ಡದಿದೆ, ಅದೇನೋ ಒಂಥರ ಅದು ಹೇಳೋಕ್ಕಾಗಲ್ಲ. ಸೊ ನೀವು ಸಹ ಹೋಗಿ ಒಮ್ಮೆ ಭೇಟಿ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ವೀವರ್ಸ್ ಎಲ್ಲ ಸಬ್ಸ್ಕ್ರೈಬ್ ಆಗಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತು ಸೊ ನೋಡಿದ್ರಲ್ಲ, ಈ ಪ್ಲೇಸ್ಗೆ ನೀವು ಖಂಡಿತ ಹೋಗಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಎಷ್ಟು ಚೆನ್ನಾಗಿ ನೀವು ಈ ವಿಗ್ರಹನ ನೋಡಿ ಖುಷಿ ಪಟ್ರಿ ಅನ್ನೋದನ್ನು ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನಾನು ಹೀಗೆ ಮಾಡ್ತಾ ಇರ್ತೀನಿ. ಟ್ರಾವೆಲ್ ವೀಡಿಯೋಸ್ಗಳಾಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸ್ಗಳಾಗಿರ್ಬೋದು, ಇನ್ನು ನನ್ನ ಪರ್ಸ್ನಲ್ ವ್ಲಾಗ್ಸ್ ಆಗಿರ್ಬೋದು, ಇನ್ನೂ ಹೆಚ್ಚಿನ ವೀಡಿಯೋಸ್ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ ಅಂತ ಹೇಳ್ತಾ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thanks for watching. Take care, bye.